ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಮಹಾಮನೆಯನ್ನ ಅನುಭವ ಮಂಟಪಕ್ಕೆ ಹೋಗಲು ತಯಾರಿಯನ್ನ ನಡೆಸ್ತಾ ಕೆರೆಗೆ ಬಂದು ಮಿಂದು ಪೂಜೆಯನ್ನ ಮಾಡ್ತಾ ಇರ್ತಾರೆ. ಆಗ ಪ್ರಭುದೇವರು ತಮ್ಮ ಲೆಕ್ಕಾಚಾರದಂತೆ ಸುಂದರ ತರುಣನಾದಂತಹ ಕಿನ್ನರಯ್ಯನವರನ್ನ ಮಹಾದೇವಿಯ ಪರೀಕ್ಷೆ ಮಾಡಲು ಆಕೆಯ ಬಳಿ ಕಳುಹಿಸುತ್ತಾರೆ. ಆಗ ಯಾವ ಘಟನೆ ನಡೆಯಿತು, ಯಾವ ಮಾತುಕತೆ ಜರುಗಿತು ಎಂಬುದನ್ನು ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಗಿಡದ ಕೆಳಗೆ ಕುಳಿತ ಕಿನ್ನರಿಯ ಬೊಮ್ಮಣ್ಣ ಒಂದೇ ಸಮನೆ ಎವೆಯಿಕ್ಕದೆ ಮಹಾದೇವಿಯನ್ನ ದೃಷ್ಟಿಸತೊಡಗಿದ್ದ. ಕರ್ಣ ಕರ್ಣಿಕೆಯಾಗಿ ಅನೇಕ ವದಂತಿಗಳನ್ನ ಆಕೆಯ ಬಗ್ಗೆ ಕೇಳಿದ್ದ ಬೊಮ್ಮಣ್ಣನಿಗೆ ಆಕೆಯನ್ನ ನೋಡಬೇಕೆಂಬ ಕುತೂಹಲ ಒಂದೇ ಸಮನೆ ವೃದ್ಧಿಯಾಗುತ್ತಿತ್ತು. ಆದರೆ ಅಂತಹ ಪ್ರಸಂಗದಲ್ಲಿ ಪ್ರಭುದೇವರು ಕಿನ್ನರಯ್ಯನನ್ನ ಕರೆದು ಮಹಾದೇವಿಯನ್ನ ಪರೀಕ್ಷಿಸಲು ಆಜ್ಞಾಪಿಸಿದಾಗ ಅವನು ಬೆಚ್ಚಿಬಿದ್ದ. ಅಂತಹ ಮಹಾನ್ ವ್ಯಕ್ತಿಯನ್ನ ತಡವಲು ಹೋಗಲೆ? ಅನುಭವ ಮಂಟಪದಿಂದ ಹೊರದೂಡಿದರೂ ಚಿಂತೆಯಿಲ್ಲ, ಇಂತಹ ಶರಣರೊಡನೆ ಸರಸವಾಡುವ ಸಾಹಸ ಬೇಡ ಎಂದು ನಿರಾಕರಿಸಿದ. ಪ್ರಭುದೇವರು ಬೆನ್ನು ತಟ್ಟಿ ನುಡಿದಿದ್ದರು. ಕಿನ್ನರಯ್ಯ, ಮಹಾದೇವಿಯು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಂದಳಾಗುವಳು. ಅಕ್ಕ ಸಾಲಿಗ ವರೆದೊರೆದು ಹೆಮ್ಮೆಯಿಂದ ತನ್ನ ಚಿನ್ನದ ಚೊಕ್ಕತನವನ್ನ ಪ್ರದರ್ಶಿಸುವಂತೆ ನಾವು ಅಂತಹ ಹೆಮ್ಮೆಯಿಂದಲೇ ಆಕೆಯನ್ನ ಪರೀಕ್ಷಿಸುತ್ತಿದ್ದೇವೆ. ನಿನಗೆ ಕಳವಳ ಬೇಡ, ನನ್ನ ಆಜ್ಞೆಯನ್ನ ಮೌನವಾಗಿ ನೆರವೇರಿಸು. ಕಿನ್ನರಯ್ಯ ಸಮ್ಮತಿಸಿದಾಗ ಪ್ರಭುದೇವರು ಸಂಭಾಷಣೆಯ ಬಗೆಯನ್ನ ಯೋಜಿಸಿ ಹೇಳಿದ್ದರು. ಕಿನ್ನರಿ ಬ್ರಹ್ಮಯ್ಯ ಅದನ್ನ ನೆನಪಿನಲ್ಲಿ ಇರಿಸಿಕೊಳ್ಳುತ್ತಾ ತನ್ನ ನಿವಾಸಕ್ಕೆ ನಡೆದಿದ್ದ. ಆದರೆ ರಾತ್ರಿ ಇಡೀ ಅವನಿಗೆ ತಳಮಳವಾಗುತ್ತಿತ್ತು. ಎಂತಹ ಗುರುತರ ಕಾರ್ಯವನ್ನ ಕೈಗೊಂಡು ಬಂದೆ ಎಂದು ಮಿಡುಕತೊಡಗಿದ್ದ. ತ್ರಿಪುರಾಂತಕ, ನೀನಿಕ್ಕಿದ ತೊಡಕನ್ನ ನೀನೇ ಬಿಡಿಸು, ಗುರುವಾಜ್ಞೆಯೆಂದು ತಿಳಿದು ನಾನು ಮಾಡುತ್ತಿರುವೆ ಎಂದು ಬೆಳಗಿನ ಪೂಜೆ ಮುಗಿಸಿ ಕೆರೆಯ ಕಡೆಗೆ ನಡೆದಿದ್ದ. ಮಹಾದೇವಿಯನ್ನ ಅರಸುತ್ತಾ ಬಂದಾಗ ಜನಸಂಚಾರವಿಲ್ಲದ ಕಡೆ ಕೆರೆಯ ದಡದಲ್ಲಿ ಮಹಾದೇವಿ ಪೂಜೆಗೆ ಕುಳಿತಿರುವುದನ್ನ ಗಮನಿಸಿ ಆಕೆ ಬಹಿರ್ಮುಖಳಾಗಲಿ ಎಂದು ನಿರೀಕ್ಷಿಸುತ್ತಾ ಗಿಡದ ಬೊಡ್ಡೆಗೆ ಆತು ಕುಳಿತಿದ್ದ.
ತಣ್ಣೀರು ಇಳಿಯುತ್ತಿದ್ದ ಒದ್ದೆ ಕೂದಲು ಆರಲೆಂದು ಮಹಾದೇವಿ ಮುಂದೆ ಹರಡಿಕೊಂಡು ಕುಳಿತಿದ್ದಳು. ಅದೇ ಆಗ ಉದಿಸಿದ್ದ ಬಾಲಸೂರ್ಯನ ಹೊಂಗಿರಣಗಳು ಅವಳ ಕೂದಲನ್ನ ಮಿರುಗಿಸುತ್ತಿದ್ದವು. ಅರ್ಧ ತೆರೆದ ದೃಷ್ಟಿಯು ಇಷ್ಟಲಿಂಗದ ಮೇಲೆ ನಿಲ್ಲಿಸಿದ್ದಳು. ಮುಖದ ಮೇಲಿನ ಸಾತ್ವಿಕ ತೇಜಸ್ಸು ಮಿನುಗುತ್ತಿತ್ತು. ಸೌಂದರ್ಯದ ಅತಿದೇವತೆಯೇ ಮೈ ತಳೆದಂತೆ ಕಿನ್ನರಿ ಬೊಮ್ಮಯ್ಯನಿಗೆ ಭಾಸವಾಯಿತು. ಪ್ರಾರಂಭದಲ್ಲಿ ಕುತೂಹಲ ದೃಷ್ಟಿ ಇದ್ದುದು ನಂತರ ಅಚ್ಚರಿಯಾಗಿ ಮಾರ್ಪಟ್ಟು ಕಾಲಾನಂತರದಲ್ಲಿ ಗೌರವ ಭಾವವು ಆವರಿಸತೊಡಗಿತು. ಎಂತಹ ರೂಪಸಿ ಈಕೆ! ಇಷ್ಟು ಕಷ್ಟ ಕೋಟಲೆಗಳಲ್ಲಿ ಬಸವಳಿದು ಬಂದಿದ್ದರೂ ಸರ್ವಾಂಗ ಸೌಂದರ್ಯದಿಂದ ಶೋಭಿಸುವಳು. ಸಾತ್ವಿಕತೆಯೇ ಮೈ ತಳೆದು ನಿಂತಹ ಮುಖಭಾವ, ನಿರ್ಲಿಪ್ತ ಪ್ರಜ್ಞೆ. ಬ್ರಹ್ಮಯ್ಯ ಒಂದೇ ಸಮನೆ ಚಿಕಿತ್ಸಕ ದೃಷ್ಟಿಯಿಂದ ಅಡಿಯಿಂದ ಮುಡಿಯವರೆಗೆ ಅಳೆದ. ಮಹಾದೇವಿ ಇಷ್ಟಲಿಂಗ ಪೂಜೆ ಮುಗಿಸಿ ತೊಯ್ದಿದ್ದ ಲಿಂಗವಸ್ತ್ರವನ್ನ ಒಣಗಲೆಂದು ಮುಂದೆ ಹುಲ್ಲಿನ ಮೇಲೆ ಹಾಕಿಕೊಂಡವಳು ತೆಗೆದು ಕೊರಳಿಗೆ ಕಟ್ಟಿ ಕೊಡಲೆಂದು ದೃಷ್ಟಿ ಹರಿಸಿದಾಗ ಸಮೀಪದ ಗಿಡದ ಮೇಲೆ ಕುಳಿತು ತನ್ನನ್ನ ಹೀರುವಂತೆ ನೋಡತೊಡಗಿದ್ದ ಕಣ್ಣುಗಳನ್ನ ಕಂಡಳು. ಮೂವತ್ತರ ಹರೆಯದ ತರುಣ, ಸುಂದರ ಕಾಯದವನು, ತಲೆ ಕೂದಲನ್ನ ಹಿಂದಕ್ಕೆ ಬಾಚಿದ್ದಾನೆ. ಅವನ ಕಣ್ಣುಗಳು ಮಾತ್ರ ನೆಟ್ಟ ನೋಟದಿಂದ ತನ್ನನ್ನ ನೋಡುತ್ತಿವೆ. ಹಣೆಯ ಮೇಲಿನ ಭಸ್ಮ, ಕೊರಳೊಳಗಣ ರುದ್ರಾಕ್ಷಿ ಮಾಲೆಗಳು ಇವನೊಬ್ಬ ಶರಣನೇ ಇರಬೇಕು ಎಂದು ಸಾಂಕೇತಿಸಿದರೂ ಕಣ್ಣುಗಳ ಚಪಲತೆ ಅದನ್ನ ಹುಸಿ ಮಾಡುತ್ತಿದೆ ಎಂದುಕೊಂಡು ವಿಸ್ಮಿತಳಾದರೂ ತನ್ನನ್ನ ನೋಡಿದರೆ ಅವನಿಗೇನು ಲಾಭವಿಲ್ಲ, ತನಗೇನೂ ಹಾನಿಯಿಲ್ಲ ಎಂದು ಭಾವಿಸಿ ನಿರ್ಲಿಪ್ತಳಾಗಿ ಇಷ್ಟಲಿಂಗವನ್ನ ಕಟ್ಟಿಕೊಂಡಳು. ಬ್ರಹ್ಮಯ್ಯ ಅಚ್ಚರಿಗೊಂಡ. ದಿಗಂಬರ ದೇಹವನ್ನ ಈ ಪರಿಯಿಂದ ನೋಡಿದರೂ ಅವಳ ಮುಖದ ಮೇಲೆ ಲಜ್ಜೆಯಾಗಲಿ ಕ್ರೋಧವಾಗಲಿ ದುಃಖವಾಗಲಿ ಸುಳಿಯಲಿಲ್ಲವಲ್ಲ, ಎಂತಹ ಸೂಚಿಕ ಎಂದುಕೊಂಡ. ಕೋಪ, ಲಜ್ಜೆ, ದುಃಖಗಳು ಮನೋದೌರ್ಬಲ್ಯದ ಲಕ್ಷಣಗಳು, ಹೆಣ್ತನದ ಅರಿವಿನ ಬಹಿರಂಗ ರೂಪಗಳು ಎಂಬುದನ್ನ ಅವನು ಅರಿತಿದ್ದ. ಮಹಾದೇವಿ ಮೇಲಕ್ಕೆದ್ದು ನಿಂತಾಗ ತಾನು ಸಮೀಪಕ್ಕೆ ಹೋಗಿ ನಿಂತು ಉತ್ಕರಿಸಿದ. ಜಗತ್ತಿನಲ್ಲಿ ಬಗೆ ಬಗೆಯ ಸೋಗಿನಿಂದ, ಶೃಂಗಾರಪೂರ್ಣ ವೇಷದಿಂದ ಹೆಂಗಳೆಯರು ಪುರುಷರ ಹೃದಯವನ್ನ ಸೆಳೆದುಕೊಳ್ಳುವುದನ್ನ ಕಂಡಿದ್ದೆ. ಆದರೆ ದಿಗಂಬರತ್ವವನ್ನ ಧರಿಸಿ ತನ್ನ ಅಂಗಾಂಗಗಳ ಚಲುವನ್ನ ಪೂರ್ಣವಾಗಿ ಪ್ರದರ್ಶಿಸಿ ಹೃದಯವನ್ನ ಸೆಳೆಯಲು ಯತ್ನಿಸುವ ವಿಚಿತ್ರ ನಾಟಕವನ್ನ ಇದೇ ಮೊದಲು ಕಂಡೆ ಎಂದು ಮಹಾದೇವಿಗೆ ನುಡಿದ.
ಶಿವ ಶಿವ ಅಣ್ಣ, ಯಾವ ಪುರುಷನನ್ನ ಆಕರ್ಷಿಸಲು ನಾನು ನಟನೆ ಮಾಡುತ್ತಿಲ್ಲವಲ್ಲ ಅಣ್ಣ. ಸಾಕ್ಷಿ ಸತ್ತತ್ತು ಪತ್ರ ಬೆಂದುತ್ತು, ಸಾಕ್ಷಿ ಸತ್ತುತ್ತು ಪತ್ರ ಬೆಂದುತ್ತು, ಲೆಕ್ಕ ತುಂಬಿತ್ತು. ಜೀವ ಜೀವಿತದ ಆಸೆ ನಿಂದುದು ಭಾಷೆ ಹೋಯಿತು. ದೇಶವೆಲ್ಲರಿಯೇ ಎನ್ನ ದೇವ ಚನ್ನ ಮಲ್ಲಿಕಾರ್ಜುನನ ನಂಬಿ ಹಂಬಲ ಮರೆತೆನಾಗಿ. ಜಗದ ಯಂತ್ರವಾಹಕ ಚನ್ನ ಮಲ್ಲಿಕಾರ್ಜುನನ ಪಾದ ಕಮಲಕ್ಕೆ ಮಣಿದೆ. ನನ್ನ ಬದುಕೆಂಬ ಆಸ್ತಿಯನ್ನ ಅವನಿಗೆ ಅರ್ಪಿಸುವೆನೆಂದು ಗುರುಸಾಕ್ಷಿಯಾಗಿ ಪ್ರಮಾಣ ಮಾಡಿದ್ದೆ. ಮಾಡಿದ ಪ್ರಮಾಣವನ್ನ ಪೂರೈಸಿರುವೆ. ಗುರುವಿನ ಸಾಕ್ಷಿ ಮುಗಿಯಿತು. ನನ್ನ ಮಾತು ಮುಟ್ಟಿ ಪ್ರತಿಜ್ಞೆಯ ಪತ್ರ ನಾಶವಾಯಿತು. ಅವನಿಗೆ ಸಲ್ಲಬೇಕಾದ ಸಂಪತ್ತು ಸಲ್ಲಿಸಿ ಲೆಕ್ಕ ಪೂರೈಸಿದೆ. ಕೈಗೊಂಡ ದಿವ್ಯ ಭಾಷೆ ಪೂರೈಕೆಯಾಗಿ ಹೋದ ಕಾರಣ ಶರೀರವನ್ನ ಪ್ರದರ್ಶಿಸಿ ಬದುಕಬೇಕೆಂಬ ಆಸೆ ನಿಂತಿದೆ. ಚನ್ನ ಮಲ್ಲಿಕಾರ್ಜುನನಿಗೆ ಒಲಿದಂತಹ ವಿರಾಗಿಣಿ ನಾನು ಎಂದು ದೇಶವೆಲ್ಲ ಅರಿತಿದೆ. ಇನ್ನೇ ಕಣ್ಣ ನನಗೆ ಮತ್ತೊಬ್ಬರನ್ನ ಆಕರ್ಷಿಸುವ ಪ್ರಯತ್ನ. ನೀನು ಬಹಳ ವಾಕ್ಚತುರೆಯಂತೆ ತೋರುವೆ. ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆಯಿರಲು, ಇದೇ ತರ ಮನ, ಇದೇ ತರ ನಿರ್ವಾಣ. ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಸಾರಿ ಎಂಬನಲ್ಲದೆ ಸಜ್ಜನೆ ಎಂದು ಕೈ ಹಿಡಿವನಲ್ಲ ಕೇಳ ಮರುಳೆ. ಮೈ ದಿಗಂಬರವಾದರೆ ಸಾಲದು, ಮನ ಬೆತ್ತಲೆಯಾಗಿರಬೇಕು. ನನ್ನ ಕಾಯದಲ್ಲಿ ಕಳವಳ, ಪ್ರಾಣದಲ್ಲಿ ಅಪೇಕ್ಷೆ ತುಂಬಿವೆ, ನಿನ್ನದೆಂತಹ ವಿರಕ್ತಿ, ಬಿಡು ಬಿಡು. ಬ್ರಹ್ಮಯ್ಯ ನುಡಿದ. ಶರೀರ ಪ್ರಾಣಗಳ ರಕ್ಷಣೆ ನನ್ನ ಗುರಿಯಲ್ಲ, ಅವುಗಳನ್ನು ನಾನು ದೇವನಿಗೆ ಸಮರ್ಪಿಸಿರುವೆ. ಇಹದಲ್ಲಿ ಉಳಿಸುವ ಅಥವಾ ಅಳಿಸಿ ಬಳಿಗೆ ಎಳೆದುಕೊಳ್ಳುವ ಹೊಣೆಯನ್ನ ಅವನಿಗೆ ನೀಡಿರುವೆ. ಅಂದಾಗ ನಾನು ಏತಕ್ಕಾಗಿ ಅಪೇಕ್ಷೆ ಕಳವಳ ಪಡಲಿ? ಒಡೆಯನು ತನ್ನ ಭೃತ್ಯನಿಗೆ ಒಡವೆಯನ್ನ ಕಾಯಲು ಒಪ್ಪಿಸಿದಾಗ ಅವನು ಕರ್ತವ್ಯಬದ್ಧನಾಗಿ ಕಾಯುವಂತೆ ಈ ಬದುಕನ್ನ ರಕ್ಷಿಸಿಕೊಳ್ಳುತ್ತಾ ನಾನು ನಿರ್ಲಿಪ್ತಳೂ ಆಗಿರುವೆ. ಲೋಕವನ್ನ ಬಹಿರಂಗದಲ್ಲಿ ಹಿಡಿದುಕೊಂಡಿದ್ದರೂ ಅಂತರಂಗದಲ್ಲಿ ಅದರಿಂದ ದೂರವಿರುವೆ. ಶರೀರ ಧಾರಣೆ ಮಾಡಿದ್ದರೂ ಅದರ ಪ್ರಜ್ಞೆಯನ್ನ ಅಳಿದುಕೊಂಡಿರುವೆ. ಯಾಂತ್ರಿಕವಾಗಿ ಹೊರ ಜಗತ್ತಿನಲ್ಲಿ ವ್ಯವಹರಿಸುತ್ತಿದ್ದರೂ ಒಳಗೆ ಅದನ್ನ ಮರೆತು ಶಿವನ ಸಂಘದಲ್ಲಿರುವೆ. ಸುಟ್ಟ ಹಗ್ಗದಂತೆ ನಾನು ನೋಡಲಿಕ್ಕಷ್ಟೇ ಹೆಣ್ಣು, ಅಂತರಂಗದಲ್ಲಿ ಹೆಣ್ತನದ ಪ್ರಕೃತಿಯ ಗುಣವಿಲ್ಲ. ಹತ್ತರೊಳಗೆ ಹನ್ನೊಂದಾಗಿ ನೀರ ತಾವರೆಯಂತೆ ನಿರ್ಲಿಪ್ತಳಾಗಿ ಬದುಕಿರುವೆ.
ಮಹಾದೇವಿ ಉತ್ತರಿಸಿದಳು. ಶರಣರೇ, ಇದೀಗ ನೀವು ಕಿನ್ನರಿ ಬೊಮ್ಮಯ್ಯನವರ ಹಾಗೂ ಮಹಾದೇವಿಯವರ ಮಾತುಕತೆಯನ್ನ ಕೇಳ್ತಾ ಇದ್ದೀರ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ.